ಕತ್ತಿ ಮಂಟಾನ ಅಟ್ಟ ಬೆಳ್ಸಿಲ್ಲ ನಮ್ಮನ್ನು ನಿಮ್ಮನ್ನೆಲ್ಲಾರ್ನು ಬೆಳ್ಸಿದಾರ ಅವನು ಕಾರಣಕ್ಕಾಗಿ ಇಟ್ವಾಗಿ ನಾವು ಕೂಡ ನೀವು ಹೇಳಲಿಕ್ಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ ಬಹುಶಾ ಕತ್ತಿ ಮಂಟ್ತಾನದವ್ರು ಇಲೆಕ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ ನನ್ನ ವಿಚಾರ ಪ್ರಕಾರ ಬಹುಶಃ ನಮ್ಮ ಕ್ಷೇತ್ರದ ಜನ ನಾವೇ ಎಚ್ಚೆತ್ಕೊಂಡ ಯಾಕಂದ್ರ ಒಂದು ಎಂಟು ಹತ್ತು ದಿವಸನಾಗ ನಮ್ಮ ಕ್ಷೇತ್ರದಾಗ ಏನೇನು ಆಗ ಅನ್ನೋದು ಪ್ರತಿಯೊಬ್ಬರು ಕಣ್ಣಾರ ಕಂಡೆವು ನಾವು ಕಣ್ಣಾರ ಕಂಡೆವು ತಿಳಿಯರೇ ಕೇಳಿದೆವು ಯಾಕಂದ್ರೆ ಅವ್ರ ಮೇಲೆ ಅಟ್ಟ ಜವಾಬ್ದಾರಿ ಕೊಡೋದು ಬೇಡ ಅದ್ರ ಜೊತೆಗೆ ನಾವು ಕ್ಷೇತ್ರ ಜನ ಎಲ್ಲ ಎಚ್ಚೆತ್ಕೊಂಡ ನಾವು ಏನು ಮಾಡ್ಬೇಕಲ್ಲ ಕೆಲಸ ಆ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಮಣ್ಣದೇವ್ರ ಮೇಲೆ ಹನಿ ಮಾಡ್ಕೊಂಡ ನಾವು ಪ್ರಾಮಾಣಿಕವಾಗಿ ಮಾಡಿ ಅವ್ರು ಯಾವ ರೀತಿ ಹಂಗೆ ಕಾಲಿಡಾಕೆ ಬಂದಿಲ್ಲ ಅವ್ರು ಯಾರಿಗೂ ಹೇಳಬೇಕನ್ನುವಂತ ಮಾತನ್ನ ಜೀವ ಮುಖಾಂತರ ಇಚ್ಛೆ ಪಡ್ತೇನೆ ಮತ್ತೊಂದು ವಿಷಯ ಅಂದ್ರ ಶ್ರೀಗಾಂವ್ ಗ್ರಾಮದವ್ರಿಗೆ ಒಂದು ಧನ್ಯವಾದಗಳು ಹೇಳಕ್ ಅಭಿಪ್ರಾಯ ಪಡ್ತಾನೆ ಯಾಕಂದ್ರ ಪಿ ಕೆ ಪಿ ಎಸ್ ದಿಂದ ಬಹುಶಃ ನಿಮ್ಮ ಗ್ರಾಮದಿಂದ ಎರಡು ಓಟ್ ಬಂದಿದ್ದು ಆ ಎರಡೂ ಹೋಟನ ರಮೇಶ್ ಕತ್ತಿ ಅವರಿಗೆ ಬೆಂಬಲಿಸುವ ಮುಖೇನ ಅವ್ರನ್ನ ಇವತ್ತು ಡಿ ಸಿ ಬ್ಯಾಂಕ್ ಮತ್ತೊಂದು ಸಲಕ ನಿರ್ದೇಶಕರನ್ನ ಆಯ್ಕೆ ಮಾಡಕ ತಾ ಕಾರಣೀಭೂತರಾಗಿದ್ದೀರಿ ಅದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳ್ತೀನಿ ಅದರ ಜೊತೆಗೆ ದೊಡ್ಡ ದೊಡ್ಡ ಮಂದಿ ಏನೋ ಒಂದ್ ಎರಡು ಮಾತು ಹೇಳ್ರ ಮಂದಿ ಏನಂದ್ರ ನಮ್ಮ ಗೋಡಗೇರಿ ಜಡಪಿ ಮತ್ತ ಬಳ್ಳಗೇವಡಿ ಜಡಪಿ ಏನೋ ನಾವು ಅಂದ ಮಂದಿ ಅತ್ತ ಅಂದ್ರ ದಡ್ರ ಮಂದಿ ಅತ್ತ ಅಂದ ಭಕ್ತರು ಅಂದ್ರ ಅವ್ರಿಗೆ ಎರಡು ಜಡಪಿ ಹೆಚ್ಚು ಅಲ್ಲಿ ಬಹಳ ಅಂಧ ಭಕ್ತರದ ನಾನು ಸರ್ವೆ ಮಾಡಿ ನೋಡಿ ಅಂಕ ಭಕ್ತರ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟ ಪಡ್ತೇನು ಬಹುಶಃ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಕತ್ತಿ ಮಣಿತಾಂಡ ಅವ್ರನ್ನ ಎತ್ ಬೆಳೆಸಿದಾರ ಅಂದ್ರ ಅಟ್ ಬೆಳೆಸಿದಾರು ಕತ್ತಿ ಮಣಿತಾಂಡ ನಮ್ಮ ಅಟ್ ಬೆಳೆಸಿದಾರು ಆ ಕಾರಣಕ್ಕಾಗಿ ಅವ್ರ ನಮ್ಮದ ಅವರ ಅಂಧತ್ವನ ಐತಿ ಅಂದ್ರೆ ಅಂಧತ್ವ ಅಂದ್ರೆ ಹೆಂಗಂದ್ರ ಒಂದ್ ನಮಗೆ ತಾಯಿ ಮಗನ ಸಂಬಂಧ ಅಣ್ಣ ತಮ್ಮನ ಸಂಬಂಧ ಒಂದ್ ನಮನಿ ಅಂತ ಸಂಬಂಧಗಳೈತಿ ಅದ್ರಾಗ ಬೆಳಸೋದ ದೊಡ್ಡವ್ರಾಗಬೇಕು ಆಗಬೇಕು ಅಂತ ಭಾವನೆ ನಮ್ಮಲ್ಲಿ ಏನಿಲ್ಲ ಆ ಮಣಿ ಅಂದ್ರೂ ಒಂದ ಶ್ರೀಗಾಮ್ ಊರ್ ಅಂದ್ರೂ ಒಂದ ಗೋಡಗೇರಿ ಜಡಿಪಿ ಅಂದ್ರೂ ಒಂದ ಮತ್ತ ಬಾಗಿವೆ ಜಡಿಪಿ ಅಂದ್ರು ಒಂದ ಅಂತ ಭಾವನೆ ನಮ್ಮ ತತ್ವವಾಗಿ ಬೆಳ್ದೈತಿ ಯಾರ ಇದನ್ನ ಸಾಧ್ಯ ಇಲ್ಲ ಇದನ್ನ ಬೇರ್ಪಡಿಸ ಯಾರು ಬಂದ್ರು ಬೇರ್ಪಡಿಸ್ ಆಗಾಂಗ ಇಲ್ಲ ಮತ್ತೊಂದು ಈ ವಿಷಯ ಹೇಳ್ತಾನು ಅವ್ರು ಎರಡ ಜಡಿಪಿ ಹೇಳಿದಾರು ಅವ್ರಿಗೆ ಇನ್ನೊಂದು ಈ ಈ ವೇದಿಕೆ ಮುಖಾಂತರ ಹೇಳ್ತಾನು ಮುಂದಿನ ಸಲ ಬರ್ಗುಡ್ದ ಅವರ ಬಹುಶಃ ನಮ್ಮ ಹುತ್ತೇರಿ ತಾಲೂಕಿನ ಜಡಿಪಿಗಳ ಎಲ್ಲ ಹೆಸರು ಅವರೇ ಹೇಳ್ಬೇಕ ಯಾಕಂದ್ರ ಕತ್ತಿಗಳು ಮಾತಿ ಮೀರಿ ಹುತ್ತೇರಿ ಏನು ಏನೂ ಅವ್ರಿಗೆ ಗೊತ್ತಾಗಬೇಕ ಅವರ ಯಾರಿಗೂ ತಮ್ಮ ಕ್ಷೇತ್ರಗಳಿಗೆ ತಮ್ಮ ತಮ್ಗೆ ಹೋಗಬೇಕು ಮತ್ತೆ ದಯವಿಟ್ಟು ನಾವು ಇಟ್ಟು ಮಾತಾಡ್ಕೋತ ಕೂತ್ರೆ ಕೆಲಸ ಆಗುದಿಲ್ಲ ಅದ್ರ ಜೊತೆಗೆ ನಮ್ಮ ರಿಲೇಷನ್ ಅವ್ರ ತಾಲೂಕಿನಾಗ ಯಾರು ನಮ್ಮ ಪಾವಣ ಯಾರದಾರು ನಮ್ ದೋಸ್ತ್ ಯಾರ್ದಾರು ನಮ್ಮ ಫ್ರೆಂಡ್ಸ್ ಯಾರ್ದಾರು ಅವ್ರಿಗೊಂದು ಫೋನ್ ಮಾಡೋದಾಗ್ಲಿ ಮತ್ತ್ ಅವ್ರ ಸಹಕಾರಗಳ್ ಬಿಟ್ಟು ನಾವು ಯಾರಿಗೂ ಹೇಳೋದು ಬೇಡ ಅವ್ರ ಮನಿಗೆ ನಾವು ಹೋಗಿ ಬರೋದಾಗ್ಲಿ ಅವ್ರು ಒಂದು ನಮ್ಗೆ ಇಂಥ ಕ್ಷೇತ್ರ ಹಿಂಗೆ ಬಂದರು ಇಂಥ ಓಟ್ ಇಂಥವ್ರು ಇಂಥವ್ರಿಗೆ ಇಂಥವ್ರಿಗೆ ಓಟ್ ಒಂದು ನಾವ ನಮ್ಮ ಸ್ವತಾಲೆ ನಾವ ಕೆಲಸ ಮಾಡಿ ಬಹುಶಃ ಈ ರಿಸಲ್ಟ್ ಹೆಂಗೆ ಆಗ್ಬೇಕಂದ್ರ ನಲ್ವತ್ ನಲ್ವತ್ತೈದು ವರ್ಷದಾಗ ಇಂತ ಎಲೆಕ್ಷನ್ ನಾವಂತೂ ನೋಡಿಲ್ಲ ಅವರು ಇನ್ನೊಮ್ಮೆ ಈ ಕ್ಷೇತ್ರ ಇಡಬೇಕಾದ್ರೆ ಕತ್ತಿ ಸೌಕರ್ಯಗಳನ್ನ ಕೇಳಿ ಅಲ್ಲ ನಮ್ಮನ್ನ ಕೇಳಿ ಕಾಲಿಡು ಅಂತ ಪರಿಸ್ಥಿತಿ ಅವ್ರಿಗೆ ಬರ್ಬೇಕು ಸಾಮಾನ್ಯ ಜನ ನೀವು ಬಾ ಅಂದ್ರೆ ಬರ್ತೇವಪ್ಪ ಬೇಡ ಅಂದ್ರೆ ಬಿಡ್ತೇವ ಅನ್ನುವಂತ ಕೇಳುವಂತ ಕಾಲ ಅವ್ರಿಗೆ ಬರಬೇಕಂತ ಹೇಳಿ ಬಹುಶಃ ನಾವಂತೂ ಕೆಲವ್ ಶತಸಿದ್ಧ ಅದರ ಅದ್ರ ಜೊತೆಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಸದಾ ಕಾಲ ಇರಲಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಕ್ಕಾಗಿ ತಮ್ಗೆಲ್ಲರಿಗೂ ಧನ್ಯವಾದಗಳು